ಏನು ಹೇಳಿಲ್ಲ ನಿಮ್ಗೆ ಏನೋ ಇದ್ರೆ ಇಂಪಾರ್ಟೆಂಟ್ ಕೊನ್ನಡ ಇಕ್ ಹೋಯ್ತಾ ಇದ್ದ ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿ ಹೋಯ್ತಾ ಇದ್ದ ಭೇಟಿ ಆದ ಅಷ್ಟೇ ಹೊನ್ನಣ್ಣ ನಮ್ಮ ಲೀಗಲ್ ಅಡ್ವೈಸರ್ ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ದಿನ ಚರ್ಚೆ ಮಾಡ್ತೀನಿ ನಾನು

ಶ್ರೀ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು ಅವ್ರಿಗೆಲ್ಲ ಉತ್ತರ ಕೊಡೋದು ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗೋದು ತರ ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಕೊಡ್ಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಶುರು ಮಾಡಲಿ ಭ್ರಷ್ಟಾಚಾರಿಗಳಿದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಹಿಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ನೀವು ಹೋಗಿಲ್ಲ ಹಿಂಬುಲ್ಬರ್ಗ್ಗೆ ರಾಹುಲ್ ರಾಹುಲ್ ಗಾಂಧಿ ಅವರು ರೈಸ್ ಮಾಡೋದ್ರ ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಲ್ಲ ನಿನ್ನ ಕೆಡಿಪಿ ಔಟ್ಪುಟ್ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ಕೆಡಿಪಿ ಔಟ್ಪುಟ್ ಏನು ಅಂತ ಪ್ರಶ್ನೆ ಎಂಟ್ರಿ ಮಾಡಿದ್ದಾರೆ ಔಟ್ಪುಟ್ ಏನು